ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ. I hope ನೀವೆಲ್ಲರೂ ಆರಾಮದೀರಿ ಅಂತ ಅಂದ್ಕೊಂಡು ಇವತ್ತು 30 ಡೇಸ್ ವೇಟ್ ಲಾಸ್ ಚಾಲೆಂಜ್ನಲ್ಲಿ ಇವತ್ತಿನ ಡೇ ಬಂದುಬಿಟ್ಟು ಡೇ 6. ಇವತ್ತಿನ ಒಂದು ಡೇ 6 ಒಂದು ಡಯಟ್ ರೊಟೀನ್ ಯಾವ ರೀತಿ ಇತ್ತು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ಡೇ 6 ಡಯಟ್ ರೊಟೀನಲ್ಲಿ ನನ್ನ ಮಾರ್ನಿಂಗ್ ಡ್ರಿಂಕ್ ಬಂದುಬಿಟ್ಟು ಜೀರಾ ವಾಟರ್ನ ತೊಗೊಂಡೆ. ಅದಾದಮೇಲೆ ಇಲ್ಲಿ 7:30 ಅಂದರೆ 7 ಗಂಟೆ ಸುಮಾರಿಗೆ ನಾನು ಜೀರಾ ವಾಟರ್ನ ತೊಗೊಂಡಿದ್ದೆ. ಇವತ್ತು ಎದ್ದಿದ್ದು ಕೂಡ ಸ್ವಲ್ಪ ಲೇಟು, ಯಾಕಂದರೆ ಇದು ಸಂಡೇ ಲಾಗ್ ಆಗಿರುತ್ತೆ ಇದು. ಸೊ ಸಂಡೇ ಅಂದರೆ ಲೇಜಿ ಡೇ ಅಂತಲೇ ಹೇಳ್ಬೋದು. ಇವರು ಕೂಡ ಡ್ಯೂಟಿಗೆ ಹೋಗೋದಿಲ್ಲ, ಹಾಗಾಗಿ ಮನೆಯಲ್ಲೇ ಇರ್ತೀವಿ, ಏನು ಕೆಲಸ ಅಂದ್ಕೊಂಡು ಸ್ವಲ್ಪ ಲೇಟಾಗಿ ಎದ್ವಿ. ಸೊ 7 ಗಂಟೆಗೆ ಎದ್ದಿದ್ದೆ. 7 ಗಂಟೆಗೆ ನಾನು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ನ ತೊಗೊಂಡ್ಬಿಟ್ಟು ಇವಾಗ 8 ಗಂಟೆ ಸುಮಾರು ನಾನಿಲ್ಲಿ ನೆನೆಸಿರುವಂಥ ಬಾದಾಮನ್ನ ತೊಗೋತಾ ಇದ್ದೀನಿ. ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ ಬಂದುಬಿಟ್ಟು ಇಲ್ಲಿ ಬಾದಾಮನ್ನ ನೆನೆಸಿಟ್ಟಿರುವಂಥ ಬಾದಾಮನ್ನ ಒಂದು 5 ಬಾದಾಮನ್ನ ತೊಗೊಂಡೆ.
ನಂದು ಮಾಡಲೇನು?
ಅದಾದಮೇಲೆ ನೋಡಿರಿ, ಇವತ್ತು ಸಂಡೇ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ನ ಹೊರಗಡೆಯಿಂದ ತರಿಸ್ಕೊಂಡಿದ್ವಿ. ಪ್ರತಿ ಸಂಡೇ ಏನು ತರಿಸೋದಿಲ್ಲ, ಅಪರೂಪಕ್ಕೆ ಒಂದೊಂದು ಸಲ ತರಿಸ್ತಿರ್ತೀವಿ. ಸೊ ನಾನಿವತ್ತು 2 ಇಡ್ಲಿನ ತೊಗೊಂಡೆ. ಇವತ್ತು ಇಡ್ಲಿ ತರಿಸ್ಕೊಂಡಿದ್ವಿ, ನಮ್ಮ ಯಜಮಾನ್ರು ಪೂರಿ ತರಿಸ್ಕೊಂಡಿದ್ರು. ನಿಜವಾಗ್ಲೂ ಒಂದು ಸ್ವಲ್ಪನೂ ಚೀಟಿಂಗ್ ಮಾಡಿಲ್ಲ ನಾನು, ಒಂದು ತುತ್ತು ನಾನು ಪೂರಿನ ತಿನ್ನಲಿಲ್ಲ. ಅವರು ಪೂರಿ ತೊಗೊಂಡು ಬಂದಿದ್ದರು, ಒಂದು ಸ್ವಲ್ಪ ತಿನ್ನು ಏನಾಗಲ್ಲ ಅಂದರು. ಆದ್ರೂ ಒಂದು ಸ್ವಲ್ಪನೂ ಚೀಟಿಂಗ್ ಮಾಡಿಲ್ಲ. ಡಯಟ್ ಮಾಡ್ತಾಯಿದ್ವಿ, ಸ್ಟ್ರಿಕ್ಟಾಗಿ ಡಯಟ್ ಮಾಡಬೇಕು. ನನ್ನ ಒಂದು ವೆಯ್ಟ್ ಲಾಸ್ನ ನಾನು ನನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಒಂದು ವೆಯ್ಟ್ ಲಾಸಿಂದ ಇನ್ನೊಬ್ಬರಿಗೆ ಮೋಟಿವೇಟ್ ಆಗಬೇಕು ಅಂತ ಅಂದ್ಕೊಂಡು ಒಂದು ಸ್ವಲ್ಪನೂ ಚೀಟ್ ಮಾಡ್ದೇ ನಾನು ಇವಾಗ ನನ್ನ ಒಂದು ಡಯಟ್ನ ಫಾಲೋ ಮಾಡ್ತಾ ಇದ್ದೀನಿ.
ಹ್ಞೂ. ಏನು ಚೂರೇನು?
ನಿಜವಾಗ್ಲೂ ನನಗೆ ಒಂದು ರಿಸಲ್ಟ್ ನೋಡಿಬಿಟ್ಟು ತುಂಬ ಅಂದರೆ ತುಂಬಾ ಖುಷಿ ಆಗಕತ್ತೈತಿ. ಸೊ ನೀವು ಕೂಡ ಡಯಟ್ನ ಸ್ಟಾರ್ಟ್ ಮಾಡಿಕೊಂಡು ನಿಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಳ್ರಿ. ಯಾಕಂತಂದರೆ ವೇಟ್ ಗೇನ್ ಆಗೋದು ನಮ್ಗೆ ಗೊತ್ತೇ ಆಗೋಲ್ಲ. ನನ್ನ ವೇಟ್ ಕೂಡ ಹಾಗೇನೆ ಆಯಿತು. ವೇಟ್ ಗೇನ್ ಆಗಿದ್ದಷ್ಟು ಗೊತ್ತಾಗಲಿಲ್ಲ. ಒಮ್ಮೆಲೆ ನಾನು ವೇಟ್ ಚೆಕ್ ಮಾಡಿಕೊಂಡಾಗ ತುಂಬ ಅಂದರೆ ತುಂಬಾ ಶಾಕ್ ಆಯಿತು. ಅದಾದಮೇಲೆ ವೇಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಳ್ಳೋದು, ಡಯಟ್ ಸ್ಟಾರ್ಟ್ ಮಾಡೋದು, ಒಂದು ವಾರ ಆದಮೇಲೆ ಸ್ಟಾಪ್ ಮಾಡಿಬಿಡೋದು, ಒಂದು ವಾರ ಆದಮೇಲೆ ಸ್ಟಾಪ್ ಮಾಡಿಬಿಡೋದು, ಒಂದು 8-10 ದಿನ ಆಯಿತು ಅಂದರೆ ಸ್ಟಾಪ್ ಮಾಡಿಬಿಡೋದು, ಈ ರೀತಿ ಆಗ್ತಾಯಿತ್ತು.
ಹ್ಞೂ, ಸರಿ. ಬಿಡಮ್ಮ.
ಆದರೆ ನಾನು ಅವಾಗೆಲ್ಲ ನಾನು ಲಾಗ್ನಷ್ಟೇ ಶೇರ್ ಮಾಡ್ಕೋತಿದ್ದೆ, ಬಟ್ ಅದ್ರ ಜೊತೆಗೆ ನನ್ನ ಒಂದು ಡಯಟ್ ರೊಟೀನ್ನ ಶೇರ್ ಮಾಡ್ಕೊಂಡಿರಲಿಲ್ಲ.
ಹ್ಞೂ.
ಸೊ ಹಂಗಾಗಿ ನನಗೂ ಕೂಡ ಅಷ್ಟು ಇಂಟ್ರೆಸ್ಟ್ ಬಂದಿರಲಿಲ್ಲ. ಮಾಡ್ತಿದ್ದೆ, ಒಂದು ವಾರ ಮಾಡೋದು, ಅದಾದಮೇಲೆ ಬೇಜಾರಾಗಿಬಿಟ್ಟು ಸ್ಟಾಪ್ ಮಾಡೋದು, ಇದೇ ಥರ ಆಗ್ತಿತ್ತು. ಇವಾಗ ನಾನು ನನ್ನ ಒಂದು ಡಯಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತಿರ್ಬೇಕಾದ್ರೆ ನನಗೂ ಕೂಡ ಒಂಥರ ಖುಷಿ, ಅದ್ರ ಜೊತೆಗೆ
ಏನಮ್ಮ ಬೇಡವಾ? ಮೂರು ತಿನ್ನಿ, ಮೂರು ನಾವೊಂದು ಪಿಪ್ಪಿ ಪುರಿ ಪಿಪ್ಪಿ ಮುಚ್ಚಿಡು ಅಟ್ಟೆ.
ನನ್ನ ಒಂದು ಡಯಟ್ನ ಇನ್ನೊಬ್ಬರು ನೋಡಿ ಕೂಡ ಅವ್ರೂ ಫಾಲೋ ಮಾಡ್ತಿರ್ತಾರೆ. ನಾನು ಚೀಟ್ ಮಾಡಿದ್ರೆ ಅವರಿಗೆ ಕೂಡ ನಾನು ಮೋಸ ಮಾಡ್ದಂಗೆ ಆಗುತ್ತಾ ಅಂತಂದ್ಬಿಟ್ಟು ಯಾವುದೇ ರೀತಿ ಚೀಟಿಂಗ್ ಇಲ್ಲ, ಏನಿಲ್ಲ, ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತಾಯಿದ್ದೀನಿ. ಅದ್ರಾಗೂ ನಾನು ಶೇರ್ ಮಾಡ್ಕೊಳ್ಳೋದ್ರಿಂದ ನನಗೂ ಕೂಡ ಒಂಥರ ಯೂಸ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ನನ್ನ ಒಂದು ವೆಯ್ಟ್ ಲಾಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತ ನಾನು ಕೂಡ ಖುಷಿಯಿಂದ ವೆಯ್ಟ್ ಲಾಸ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ನನ್ನ ವೆಯ್ಟ್ ಲಾಸ್ ಕೂಡ ನಡೆದೈತಿ. ಇವತ್ತಿನ ಡೇ ಬಂದುಬಿಟ್ಟು 6, ಆರನೇ ದಿನ ನನ್ನ ಒಂದು ಏನಪ್ಪ ಡಯಟ್ ಡೇನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ 2 ಇಡ್ಲಿನ ತಿಂದೆ. 2 ಇಡ್ಲಿ ತಿಂತಿದ್ದಾದಮೇಲೆ ಮಧ್ಯಾಹ್ನ ಇವಾಗ 1 ಗಂಟೆ ಸುಮಾರು ನಾನಿಲ್ಲಿ ಒಂದು ಮ್ಯಾಂಗೋನ ತಿಂತಾಯಿದ್ದೀನಿ. ನನ್ನ ಮಗಳಿಗೆ ಇಲ್ಲಿ ಆರೆಂಜ್ನ ಕಟ್ ಮಾಡಿಬಿಟ್ಟು ಅವಳಿಗೆ ತಿನ್ನಿಸ್ತಾ ಇದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟು ಇಡ್ಲಿ ತಿಂತೀನಿ ಅಂದ್ಬಿಟ್ಟು ಮಧ್ಯಾಹ್ನ ಏನೂ ನಾನು ಲಂಚನ್ನ ತಗೊಳ್ಳಿಲ್ಲ. ಸೊ ಹಂಗಾಗಿ ಫ್ರೂಟ್ಸ್ನ ತೊಗೋಕತ್ತೀನಿ. ಫ್ರೂಟ್ಸ್ ಏನಂದರೆ ಮ್ಯಾಂಗೋ ತಿಂದೆ. ಇವಾಗ 4 ಗಂಟೆ ಸುಮಾರಿಗೆ ನಾನಿಲ್ಲಿ ವಾಟ್ರ್ ಮೆಲನ್ನ ತಿಂತಾಯಿದ್ದೀನಿ. ಇಡ್ಲಿನ ತೊಗೋಬೋದು, 2 ಇಡ್ಲಿ ತಿಂದರೆ ಏನು ಆಗಂಗಿಲ್ಲ. ಸೊ ನನಗೆ ಯಾಕೋ ಒಂಥರ ಇಡ್ಲಿ ತಿನ್ನಲ್ಲ ಏನು ಮತ್ತೆ ವೇಟ್ ಗೇನ್ ಆಗುತ್ತೇನೋ ಅನ್ನೋ ಥರ ಭಯ ಆಗಕತ್ತಿತ್ತು. ಸೊ ಹಾಗಾಗಿ 2 ಇಡ್ಲಿ ತಿಂದಿದ್ದಾದಮೇಲೆ ಮಧ್ಯಾಹ್ನ ಲಂಚ್ನ ಸ್ಕಿಪ್ ಮಾಡಿದೆ. ಸೊ ಅದಾದಮೇಲೆ ವಾಟ್ರ್ ಮೆಲನ್ನ 4 ಗಂಟೆ ಸುಮಾರು ತಿಂದು ಇವಾಗ 6 ಗಂಟೆ ಸುಮಾರಿಗೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ತಿಂತಾಯಿದ್ದೀನಿ. ಒಂದು ಎರಡು ಒಂದು ಸೊ ಇಲ್ಲಿ 5 ಬಾದಾಮನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು 2 ಡೇಟ್ಸ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಇವತ್ತು ನೈಟ್ ಡಿನ್ನರ್ ಬಂದುಬಿಟ್ಟು ಚಪಾತಿನ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ 2 ಇಡ್ಲಿ ತಿಂದಿದ್ದು, ಅದಾದಮೇಲೆ ಮಧ್ಯಾಹ್ನ ಫ್ರೂಟ್ಸ್ ಎಲ್ಲ ತಿಂದಿದ್ದೆ. ನೈಟು ಕೂಡ ಏನಾದರೂ ಲಿಕ್ವಿಡ್ ತೊಗೋಬೇಕಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ನನಗಲ್ಲ ಅಂದ್ರೂ ಇವ್ರಿಗೆ ಸಲುವಾಗಾದರೂ ಮಾಡೇಬೇಕಲ್ಲ. ಹಾಗಾಗಿ ದಕ್ಷ ಮತ್ತು ಯಜಮಾನ್ರು ಇಬ್ಬರೂ ಊಟ ಮಾಡೋರಿದ್ದರು. ಸೊ ಅವ್ರ ಜೊತೆ ನನಗೂ ಕೂಡ ಒಂದು ಸ್ವಲ್ಪ ಲೈಟಾಗಿ ತೊಗೊಂಡ್ರಾಯ್ತು ಅಂದ್ಕೊಂಡು ನಾನಿಲ್ಲಿ ಚಪಾತಿನ ಮಾಡ್ತಾಯಿದ್ದೀನಿ. ನಾನು ಇವಾಗ ಏನು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಪಾತಿನ ಲಟ್ಟಿಸ್ತೀನಲ್ಲ, ಒಂದು ಈ ಚಪಾತಿ ಮಿದ್ಕೊ ಏನಪ್ಪ ಲಟ್ಟಿಸ್ಬೇಕಾದ್ರೆ ಒಂದು ಒಂದು ಸ್ವಲ್ಪ ಒಂದು ಹನಿಯಷ್ಟು ಎಣ್ಣೆನ ಅಪ್ಲೈ ಮಾಡಿರ್ತೀನಿ. ಅದಾದಮೇಲೆ ಒಂಚೂರು ಎಣ್ಣೆನ ಅಪ್ಲೈ ಮಾಡೋದಿಲ್ಲ. ಈ ರೀತಿ ನಾವು ಚಪಾತಿನ ಮಾಡ್ಕೊಂಬಿಟ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ನೋಡಿರಿ. ಸೊ ಇವತ್ತಿನ ನೈಟ್ ಡಿನ್ನರ್ ಬಂದುಬಿಟ್ಟು ಚಪಾತಿ. ಚಪಾತಿ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಪಲ್ಯನ ತೊಗೊಂಡಿದ್ದೆ. ಇದು ಬಂದುಬಿಟ್ಟು ಬೇಳೆ ಹಾಕಿಬಿಟ್ಟು, ಅಂದರೆ ಇದಕ್ಕೆ ಹೆಸರುಬೇಳೆ, ತೊಗರಿಬೇಳೆ, ಕಡಲೆಬೇಳೆ ಮೂರು ಬೇಳೆನ ಮಿಕ್ಸ್ ಮಾಡಿಬಿಟ್ಟು ನಾನು ಪಲ್ಯನ ಮಾಡ್ಕೊಂಡಿದ್ದೆ. ಹುಣಸೆ ಪಲ್ಯ ಅಂತ ಸಿಗುತ್ತೆ. ಸೊ ಹುಣಸೆ ಪಲ್ಯನ ಹಾಕಿಬಿಟ್ಟು ನಾನಿಲ್ಲಿ ಚಪಾತಿನ, ಇದು ಸಾರಿ, ಪಲ್ಯನ ಮಾಡಿಕೊಂಡೆ. ನಾವು ಡಯಟಲ್ಲಿರ್ಬೇಕಾದ್ರೆ ಮ್ಯಾಂಗೋ ತಿನ್ನಬಾರ್ದು ಅಂತ ಕೆಲವಷ್ಟು ಜನ ಹೇಳ್ತಾರೆ. ಬಟ್ ಮ್ಯಾಂಗೋ ಸೀಸ್ನಲ್ ಫ್ರೂಟ್ಸ್ ಆಗಿರೋದ್ರಿಂದ ತಿನ್ಬೋದು. ಅದರೊಳಗೂ ಕೂಡ ನಮ್ಗೆ ಡಯಟ್ಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಅದನ್ನು ಕೂಡ ನಾವು ತಿನ್ಬೋದು. ಜಾಸ್ತಿ ರೋಗ ನಿರೋಧಕ ಶಕ್ತಿ ಇರುತ್ತೆ ಮತ್ತು ಅದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಾವು ಆರಾಮಾಗಿ ನಾವು ಡಯಟ್ ಒಳಗೆ ಕೂಡ ಮ್ಯಾಂಗೋ ಫ್ರೂಟ್ನ ತೊಗೋಬೋದು. ಅದಲ್ಲದೆ ಮ್ಯಾಂಗೋ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗಾದರೂ ಮ್ಯಾಂಗೋ ಇಷ್ಟನೇ ಆಗುತ್ತೆ.
ಇದು ಯಾವಾಗಲೂ ಸಿಗುವಂಥ ಹಣ್ಣು ಅಲ್ವಲ್ಲ, ಸೀಸ್ನಲ್ ಫ್ರೂಟ್ ಆಗಿರೋದ್ರಿಂದ ನಾವು ಡಯಟ್ ಇರಲಿ ಇಲ್ಲದೇ ಇರಲಿ, ಸೀಸ್ನಲ್ ಫ್ರೂಟ್ ಯಾವುದೇ ಇರಲಿ, ಅದನ್ನು ನಾವು ತಿನ್ನಬೇಕು. ಅಂದ್ರೇ ನಮ್ಮ ದೇಹಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು. ಸೊ ಇವಾಗ ನಾನು ನೈಟ್ ಡಿನ್ನರ್ ಬಂದುಬಿಟ್ಟು ಚಪಾತಿನ ತೊಗೊಂಡು ಮಾಡ್ಕೋತಾ ಇದ್ದೀನಿ ನೋಡಿರಿ. ಜಾಸ್ತಿ ದೊಡ್ಡದು ಮಾಡ್ಕೊಳ್ಳೋಂಗಿಲ್ಲ, ಚಿಕ್ಕದು ಒಂದು ಅಂಗೈ ಅಗಲಷ್ಟು ನಾನು ಚಪಾತಿನ ಮಾಡ್ಕೊತೀನಿ ಅಷ್ಟೇ. ಇಷ್ಟು ಚಪಾತಿ, 2 ಚಪಾತಿ ತಿಂದರೆ ಸಾಕು. ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತು ನಾನು ಹೇಳಬೇಕಂತ ಅಂದ್ಕೊಂಡಿದ್ದೆ, ಮರ್ತು ಹೋಗಿತ್ತು. ಇವಾಗ ನೋಡಿರಿ, ಸ್ಟಾರ್ಟಿಂಗ್ ಇನ್ನು ಡಯಟ್ ಮಾಡೋಕ್ಕಿಂತ ಮುಂಚೆ 2 ಚಪಾತಿ ಸಾಕು ಅಂದರೆ ಇಷ್ಟು ಚಿಕ್ಕದು ಮಾಡ್ಕೋತಿರ್ಲಿಲ್ವಲ್ಲ, ದೊಡ್ಡದು ಮಾಡ್ಕೋತಿದ್ವಿ. ಇಷ್ಟು ಚಪಾತಿ, 2 ಚಪಾತಿ ತಿಂದುಬಿಟ್ಟು ಮತ್ತೆ ರೈಸ್ ತಿಂತಿದ್ವಿ. ಅಷ್ಟು ತಿಂದಮೇಲೆ ಅವಾಗ ಒಂದು ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಅವಾಗೆಲ್ಲ ಇಷ್ಟೇ ತಿಂದರೆ ಹೊಟ್ಟೆ ತುಂಬುತ್ತಾ ಈ ರೀತಿ ಮೈಂಡ್ಸೆಟ್ ಇರ್ತಿತ್ತು. ಅದ್ರ ಜೊತೆಗೆ ನಾವು ಸಲಾಡ್ ಅದೇನೂ ತೊಗೋತಿರ್ಲಿಲ್ಲ. ನಮ್ಮ ಒಂದು ಮೈಂಡ್ಸೆಟ್ ತಕ್ಕಂಗೆ ನಮ್ಮ ಒಂದು ಫುಡ್ ಕೂಡ ನಾವು ತೊಗೋಬೋದು. ಯಾಕಂತ ಹೇಳ್ತಿರ್ಬೇಕಂತಂದ್ರೆ, ಇವಾಗ ಒಂದು ನಾವು ಡಯಟಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಪೋರ್ಷನ್ ಕಂಟ್ರೋಲ ಮಾಡ್ಕೋತಿರ್ತೀವಿ. ಇಷ್ಟು ತಿಂದರೆ ನಮ್ಗೆ ಹೊಟ್ಟೆ ಸಾಕು, ನಮ್ಮ ಹೊಟ್ಟೆ ತುಂಬುತ್ತಾ ಅಂತ ಇಷ್ಟನ್ನು ಅಂದ್ಕೊಂಡ್ಬಿಟ್ಟು ನಾವು ತಿಂದ್ವಿ ಅಪ್ಪ ಅಂದ್ರೆ ಅಷ್ಟಿಗೆ ಹೊಟ್ಟೆ ತುಂಬುತ್ತೆ. ಇಲ್ಲ, ಇದಿಷ್ಟು ತಿಂದರೆ ಹೊಟ್ಟೆ ತುಂಬಂಗಿಲ್ಲ, ಇನ್ನೂ ಹಸಿವು ಇರುತ್ತೇನೋ ಈ ರೀತಿ ಅಂದ್ಕೊಂಡು ನಾವು ತೊಗೊಂಡ್ವಿ ಅಂತಂದ್ರೆ, ನೀವು ಇದು ಸಣ್ಣ ಒಂದು ಎಕ್ಸಾಂಪಲ್ ಅಂತ ಅನ್ನಿಸ್ಬೋದು, ಸಿಲ್ಲಿ ವಿಷಯ ಅಂತಲೂ ಅನ್ನಿಸ್ಬೋದು ನಿಮಗೆ. ಬಟ್ ಇದನ್ನು ನೀವು ಪ್ರಯೋಗ ಮಾಡಿ ನೋಡಿರಿ, ಗೊತ್ತಾಗುತ್ತೆ. ಇಷ್ಟೇ ತಿಂದರೆ ಹೊಟ್ಟೆ ತುಂಬುತ್ತಾ, ನಮ್ಗೆ ಹೊಟ್ಟೆ ಫುಲ್ಫಿಲ್ ಆಗುತ್ತಾ, ಮತ್ತೆ ಹಸಿವು ಆಗ್ಬೋದೇನೋ ಈ ರೀತಿ ಅಂದ್ಕೊಂಡು ತಿಂದುಬಿಟ್ರೆ ನಮಗದು ಹೊಟ್ಟೆ ತುಂಬಿದಂಗೆ ಅನಿಸೋದಿಲ್ಲ, ಮತ್ತು ಹಸಿವು ಇನ್ನೂ ಸ್ವಲ್ಪ ತಿನ್ನಬೇಕಂತ ಅನಿಸುತ್ತೆ. ಅದೇ ನಾವು ಇದು ಎಷ್ಟೇ ಸಾಕಪ್ಪ, ಇದೇ ನಮ್ಗೆ ಹೊಟ್ಟೆ ಫುಲ್ಫಿಲ್ ಆಗುತ್ತಾ ಅಂತ ಅಂದ್ಕೊಂಡು ತಿಂದು ನೋಡಿರಿ, ಅದು ಹೊಟ್ಟೆ ಫುಲ್ಫಿಲ್ ಆಗಿರುತ್ತೆ, ನಮ್ಗೆ ಮತ್ತೆ ಹಸಿವು ಅನ್ನೋದು ಕೂಡ ಆಗೋದಿಲ್ಲ. ಸೊ ಈ ರೀತಿ ನಾವು ಫುಡ್ನ ತಗೋತಿರಬೇಕು. ನಾವು ಪೋರ್ಷನ್ ಕಂಟ್ರೋಲ್ ಅನ್ನೋದು ಕೂಡ ಭಾಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಎಷ್ಟು ಪೋರ್ಷನ್ ಕಂಟ್ರೋಲ್ ಮಾಡ್ತಾ ಸ್ಟಾರ್ಟಿಂಗ್ ಒಳಗೆ ಆಗೋದಿಲ್ಲ, ಯಾಕಂದರೆ ನಾವು ಜಾಸ್ತಿ ತಿಂತಾ ಇರ್ತೀವಿ ಸ್ಟಾರ್ಟಿಂಗೆಲ್ಲ. ಅದು ಒಮ್ಮೆ ಸಡನ್ಲಿ ಪೋರ್ಷನ್ ಕಂಟ್ರೋಲ್ ಅನ್ನೋದು ಮಾಡ್ಕೊಂಬಿಟ್ರೆ ಮನುಷ್ಯಗೆ ಏನಾಗ್ಬಿಡುತ್ತೆ ಅಂತಂದ್ರೆ ವೀಕ್ನೆಸ್ ಅನ್ನೋದು ಬರುತ್ತೆ. ಮತ್ತು ಈ ಡಯಟ್ ಮಾಡೋದಕ್ಕೆ ಬೇಜಾರಾಗಿಬಿಟ್ಟು ಡಯಟ್ ಅನ್ನೋದು ನಾವು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀವಿ. ಸೊ ಇವತ್ತು ನೀವು ಮಾಡ್ತಾಯಿದ್ದೀರ ಅಂದಮೇಲೆ ಫಸ್ಟ್ ಡೇ ಸ್ವಲ್ಪ ಜಾಸ್ತಿ ತಿನ್ನಿರಿ, ಅದಾದಮೇಲೆ ಸೆಕೆಂಡ್ ಡೇ ಸ್ವಲ್ಪ ಕಡಿಮೆ ಮಾಡ್ಕೋತಾ ಬರಬೇಕು, ತರ್ಡ್ ಡೇ ಕಡಿಮೆ ಮಾಡ್ಕೋತಾ ಬರಬೇಕು. ಈ ರೀತಿ 1 ವೀಕ್ ಮಾಡ್ಕೋತಾ ಬಂದುಬಿಟ್ವಿ ಅಂತಂದ್ರೆ ಆಮೇಲೆ ಆಮೇಲೆ ನಮಗೆ ಅದು ರೂಢಿ ಆಗಿಬಿಟ್ಟು ಮುಂದೆ ನಾವು ಈ ಒಂದು ಡಯಟ್, ಈ ಒಂದು ವೇಟ್ ಲಾಸ್ ಜರ್ನಿ ಮುಗಿದ ಮೇಲೂ ಕೂಡ ನಮ್ಮ ಒಂದು ಪೋರ್ಷನ್ ಕಂಟ್ರೋಲ್ ಅನ್ನೋದು ಕೂಡ ಅದೇ ರೀತಿ ಕಂಟಿನ್ಯೂ ಆಗಿ ಹೋಗ್ತದೆ. ನಮ್ಮ ಒಂದು ಲೈಫ್ ಟೈಮ್ ಈ ಒಂದು ಪದ್ಧತಿ ನಾವು ರೂಢಿ ಮಾಡ್ಕೋಬೋದು. ಸೊ ಪೋರ್ಷನ್ ಕಂಟ್ರೋಲ್ ಅನ್ನೋದು ಸ್ಟಾರ್ಟಿಂಗ್ ಒಳಗೆ ಆಗೋದಿಲ್ಲ, ಬರ್ತಾ ಬರ್ತಾ ನಿಮ್ಗೆ ರೂಢಿ ಆಗುತ್ತೆ. ಸೊ ನಾವು ನಮ್ಮ ಒಂದು ಊಟದೊಳಗೆ ಊಟ ಎಷ್ಟು ತೊಗೊಂಡಿರ್ತೀವಿ ಅದ್ರ ಜೊತೆ ಸಲಾಡ್ ಆಗಲಿ, ಅದಾದಮೇಲೆ ಜಾಸ್ತಿ ನೀರು ಕುಡಿಯೋದು. ನಾನು ಪ್ರತಿದಿನ ಹೇಳ್ತಾ ಬರ್ತೀನಿ, ನೀರನ್ನು ಜಾಸ್ತಿ ಕುಡಿಬೇಕು, ನೀರನ್ನು ಜಾಸ್ತಿ ಕುಡಿಬೇಕು ಅಂತೇಳಿ. ನಿಮ್ಗೆ ಆಗಲ್ಲ 6 ಲೀಟ್ರ್, ನಾನು ದಿನಾಲು ಇವಾಗ 6 ಲೀಟ್ರ್ ಅಟ್ಲೀಸ್ಟ್ 6 ಲೀಟ್ರ್ ಆಗಲಿಲ್ಲ ಅಂದ್ರೆ 5 ಲೀಟ್ರ್ ಆದರೂ ನಾನು ನೀರನ್ನು ಕುಡಿತಾ ಇದ್ದೀನಿ. ನಿಮ್ಗೆ ಅಷ್ಟು ಆಗಲ್ಲ ಅಂತಂದ್ರೆ ಅಟ್ಲೀಸ್ಟ್ 3 ಲೀಟ್ರ್ ಆದರೂ ಕುಡಿಬೋದು, ಇಲ್ಲ 2 ಲೀಟ್ರ್ ಆದರೂ ಕುಡೀರಿ. ಯಾಕಂದರೆ ನೀರು ಬಹಳನೇ ಇಂಪಾರ್ಟೆಂಟ್. ನಮ್ಮ ಒಂದು ಬೆವರಿನ ಮುಖಾಂತರ, ಯೂರಿನ್ ಮುಖಾಂತರ ನಮ್ಮ ಒಂದು ಬಾಡಿಯಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನೀರನ್ನು ಕುಡಿದ್ರೇ ಅದು ಹೋಗಬೇಕಲ್ಲ, ಇಲ್ಲ ನೀರು ನೀವು ಕಡಿಮೆ ಕುಡಿದ್ರೆ ಅಂತಂದ್ರೆ ನಾವು ಎಷ್ಟೇ ಡಯಟ್ ಮಾಡಿದ್ರು ಕೂಡ ಅದು ಯೂಸ್ ಆಗೋದಿಲ್ಲ ನೋಡಿರಿ. ಸೊ ಜಾಸ್ತಿ ಜಾಸ್ತಿ ನೀರು ಕುಡೀರಿ. ಹೊರಗಡೆ ಹೋದಾಗ ನೀರು ಕುಡಿಯೋದಕ್ಕೆ ಆಗಂಗಿಲ್ಲ ಅಂತ ಅಂದರೆ ನೀರು ಕುಡಿಯೋದ್ರಿಂದ ವಾಶ್ರೂಮ್ಗೆ ಹೋಗ್ಬೇಕು ಅನ್ನೋ ಭಯ ಇತ್ತಂದ್ರೆ ಈಗ ಎಲ್ಲ ಕಡೆಯೂ ವಾಶ್ರೂಮ್ ಇದ್ದೇ ಇರುತ್ತೆ. ಸೊ ಆರಾಮಾಗಿ ವಾಶ್ರೂಮ್ನ ನಾವು ಯೂಸ್ ಮಾಡ್ಕೋಬೋದು. ಜಾಸ್ತಿ ಜಾಸ್ತಿ ನೀರನ್ನು ಕುಡೀರಿ, ಹೆಲ್ದಿಯಾಗಿರಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ಒಂದು Day 6 ಡಯಟ್ ರೊಟೀನ್ ಈ ಥರ ಇತ್ತು. ಚಪಾತಿ ಜೊತೆಗೆ ನಾನಿಲ್ಲಿ ಹುಣಸೆ ಪಲ್ಯ ಹಾಕಿಬಿಟ್ಟು ಬೇಳೆ ಹಾಕಿ ಪಲ್ಯನ ಮಾಡ್ಕೊಂಡಿದ್ದೆ. ಇಷ್ಟು ನನ್ನ ನೈಟ್ ಡಿನ್ನರ್ ಆಗಿತ್ತು. 7 ಗಂಟೆ ಸುಮಾರು ಅಷ್ಟೊತ್ತಿಗೆ ನಾನು ಡಿನ್ನರ್ನ ಮುಗಿಸ್ಕೋಕತ್ತೀನಿ ಇವಾಗ. ಸೊ ನೋಡ್ರಿ, ಇಲ್ಲಿ 6 ಲೀಟ್ರ್ ನೀರನ್ನು ನಾನಿವತ್ತು ಖಾಲಿ ಮಾಡಿದೆ. ಹೇಗಿತ್ತು ಇವತ್ತಿನ ಡಯಟು? ಮತ್ತೆ ಸಿಗ್ತೀನಿ, ಬಾಯ್.